ನನಗೆ ಬಾಯ್ ಫ್ರೆಂಡ್ ಇಲ್ದಿರೋದಕ್ಕೆ ನನ್ನ ತಂಗಿನೇ ನನಗೆ ಬಾಯ್ ಫ್ರೆಂಡ್ ಆದ್ಲು. ನಮಸ್ಕಾರ ಗುರುಸ್, ನಾವು ಇವತ್ತು ಹೋಗ್ತಾ ಇದ್ದೀವಿ ಡಿ ಮಾರ್ಟ್ಗೆ. ಈ ವ್ಲಾಗು ತುಂಬ ಫನ್ನಿಯಾಗಿರುತ್ತೆ, ಪೂರ್ತಿ ನೋಡಿ. ಎಲ್ಲ ಅಕ್ಕ ತಂಗಿರು ಹೊಟ್ಟೆ ಉರ್ಕೊಳ್ಳೋ ಥರ ನಾನು ನನ್ನ ತಂಗಿ ಆಟಾಡ್ಕೊಂಡು ಹೋದ್ವಿ.
ಒಂದು ಹೆಜ್ಜೆನ ಇಡಲು ನೀನು ಎಂದೆಂದು ಕಾವಲಿಗೆ.
ಆಮೇಲೆ ಇನ್ನೇನು ಬಸ್ ಹತ್ಕೊಂಡು ಡಿ ಮಾರ್ಟ್ಗೆ ಹೋಗ್ತಾ ಇದ್ದೀವಿ ನೋಡಿ.
ಮಲ್ಕಿಸ್ಟ್ ಯಾವುದೋ ಹೊಸದಾಗಿ ನೋಡ್ತಾ ಇದ್ದೀನಿ ಪ್ರಾಡಕ್ಟ್ನ. ಫಸ್ಟ್ ಟೈಮ್ ನೋಡಿದ್ದು ಬಿಸ್ಕೆಟ್ನ ಮಲ್ಕಿಸ್ಟ್. ಆದರೂ ಬೇಡ, ಹೆಂಗಿರ್ತೀನಿ ಅಂತ ಟೇಸ್ಟೇ ಗೊತ್ತಿಲ್ಲ, ಆಮೇಲೆ ವೇಸ್ಟ್ ಆಗುತ್ತೆ.
ಅಲ್ಲೊಂದು ಐತೆ.
ಪ್ರೀತಿಯಿಂದ ನಮ್ಮ ಅಮ್ಮನಿಗೊಂದು ಡೈಲಾಗ್ ಹೊಡೆದೆ, ಅದಕ್ಕೆ ಅವ್ರು ಏನಂದ್ರು ಗೊತ್ತಾ?
ಅಮ್ಮ, ನೀನು ಗ್ರೀನ್ ಟೀ ಕುಡಿದ್ರೆ ಆಂಟಿ ಆಗಿಬಿಡ್ತೀಯ, ಬೇಡ. ಇವಾಗ ನೋಡು, ನೀನು ಎಷ್ಟು ಬ್ಯೂಟಿಫುಲ್ ಆಗಿದ್ಯಾ.
ನಡಿ, ಈ ಬಿಲ್ಡಪ್ ಏನ್ ಕಮ್ಮಿ ಇಲ್ಲ.
ಮಮ್ಮ, ತಾಜ್ ಮಹಲ್ನ ನೋಡೋಕ್ಕೆ ಡೆಲ್ಲಿವರೆಗೂ ಹೋಗೋ ಅವಶ್ಯಕತೆನೇ ಇಲ್ಲ ಅಲ್ವಾ? ಇಲ್ಲೇ ನೋಡ್ಕೋಬೋದು ಫೋಟೋದಲ್ಲಿ. ಕನ್ನಡ ಬರೋರು ಇದು ಏನು ಬರ್ದಿದೆ ಅಂತ ಟೈಪ್ ಮಾಡಿ ಕಾಮೆಂಟಲ್ಲಿ ತಿಳಿಸಿ ನೋಡೋಣ. ಯಾರ್ಯಾರಿಗೆ ಎಷ್ಟು ಜನಕ್ಕೆ ಕನ್ನಡ ಬರುತ್ತೆ ಅಂತ ತಿಳ್ಕೊಳ್ಳೋಣ. ನಮ್ಮ ಕನ್ನಡ ಪ್ರಿಯಕರು ಎಷ್ಟು ಜನ ಇದ್ದಾರೆ ಅಂತ ನೋಡೋಣ. ನೋಡಿ, ನಮ್ಮ ಹುಡುಗಿರ್ ಫೇವ್ರೇಟ್ ಥಿಂಗ್ಸ್ ಎಲ್ಲ ಇಲ್ಲೇ ಇದೆ. ಇಯರಿಂಗ್ಸು ಎಲ್ಲ. ಓ, ಇದು ಸರ ನೋಡಿ. ನಾನು ಇದನ್ನಂತೂ ತಗೊಳ್ತಾ ಇದ್ದೀನಿ. ಬರೀ ಕತ್ತಲ್ಲಿ ಇರಬಾರ್ದು ಅಂತ ನಮ್ಮ ಅಜ್ಜಿ ಬೈತಾ ಇರ್ತಾರೆ, ಅದಕ್ಕೆ ನಾನು ಇದನ್ನು ತಗೊಳ್ತಾ ಇದ್ದೀನಿ. ಇದಂತೂ ನೈಂಟಿ ನೈನ್ ರುಪೀಸ್ ಇದೆ. ಬ್ರಾಸ್ಲೆಟ್ ವಿತ್ ಸರ.
ಸರಸ್ತೈತಕ್ಕ.
ಹಾಂ, ಇದೇ ಸೆಟ್ ಆಗುತ್ತೆ, ಅದಕ್ಕೆ ಇದೇ ತಗೊಳ್ಳೋದು. ತೊಗೊಂಬಿಡು ನಿಶು ಒಂದು.
ಯಾವುದು?
ಇದೇ ತಗೋ ಒಂದು ಸರ, ಬ್ರಾಸ್ಲೆಟ್ ವಿತ್ ಸರ ತಗೋ.
ಸರವಿ.
ಈ ಹೇರ್ ಬ್ಯಾಂಡ್ಸ್ ತಗೊಳ್ಳೋಣ ಅಂದರೆ ಎಲ್ಲ ಎಷ್ಟು ಚಿಕ್ಕದಾಗಿದೆ ನೋಡಿ. ಯಪ್.
ಹಾಕ್ ನೋಡು.
ಚಿ ಚಿಕ್ಕ ಮಕ್ಕಳು ಹೇರ್ ಬ್ಯಾಂಡ್ಸ್ ಕಣೆ.
ರೋಸ್ ಇಲ್ಲೊಂದು ಬಾಚಣಿಗೆ ಇದೆ ನೋಡಿ ಇಲ್ಲಿ, ಹೆಂಗೆ ಎಷ್ಟು ಜಾತ್ರೆ ಥರ ಇದೆ ಈ ಬಾಚಣಿಗೆ.
ಚೆನ್ನಾಗಿದೆ ಆದ್ರೂ, ಬಟ್ ಇದೆಲ್ಲ ಬ್ಯೂಟಿ ಮೇಂಟೈನ್ಸ್ ಮಾಡೋರಿಗೆ ಚೆನ್ನಾಗಿರುತ್ತೆ, ನಮ್ಮಂಥ ಬಡವ್ರಿಗೆಲ್ಲ ಬಿಡಿ.
ಇಲ್ಲಿ ನನ್ನ ತಂಗಿ ಬಲ್ಬ್ಗೆ ಏನೋ ಡೈಲಾಗ್ ಹೊಡೆದ್ಲು ನೋಡಿ.
ಏನಮ್ಮ ಇದು?
ಬಲ್ಬು.
ಹಾಂ, ಬಲ್ಬು.
ಬೆಳಕು ಕೊಡುತ್ತೆ ನಮ್ಮ ಮನೆಗೆ.
ನಮ್ಮನೇಲೆಲ್ಲ ಬಲ್ಬ್ ಬೆಳಕು ಕೊಡುತ್ತಪ್ಪ, ಬಲ್ಬ್ ಬೆಳಕು ಬೆಳಕು ಕೊಡಲ್ಲ. ಏನ್ ಬೇಕು ನಿಶಾ? ನಿಶಾ, ನೀನೇ ಇದೆಯಲ್ಲೇ?
ನಿಶಾನಿ ಬೇಕಂತ ಆಂಟಿಗೆ.
ನಿಶಾ, ನೀನೇ ತಾನೆ ನಿಶಾ?
ನಾನಲ್ಲ ನಿಶಾ. ನಿಶಾ ಶಾಂಪು ಅದೇ ಕೈ ಹಚ್ಕೊಳ್ಳೋದು.
ಇದು ಗೋದ್ರೇಟು. ಥೂ, ನಿಶಾ ನಿಶಾ ತಲೆಗೆ ಹಾಕೊಳ್ಳೋದು.
ಹ್ಞೂ ಅದೇ. ಹಾ.
ನೀನೇ ಹಾಕೋಬಿಡು, ವಯಸ್ಸಾಗ್ಬಿಟ್ಟೈತೆ ನಿನಗೇನೆ. ಈ ಟ್ರೇ ಎಳ್ಕೊಂಡೋಗೋ ಸರ್ವೆಂಟು.
ಹಲೋ, ಸರ್ವೆಂಟ್ ಅಲ್ಲ, ಗರ್ಲ್ಸು.
ಸರ್ವೆಂಟು.
ಅಲ್ಲ.
ಸರ್ವೆಂಟೆ ನೀನು.
ಹೌದಾ?
ಹೌದು, ಒಪ್ಕೊಂಬಿಟ್ಟಾ?
ಓಕೆ.
Very good.
ನಮ್ಮ ಅಜ್ಜಿ ಎಷ್ಟು ಸ್ಟೈಲಾಗಿ ಬರ್ತಾ ಇದ್ದಾರೆ ಅಂದರೆ ಯಾವ ಹೀರೋಯಿನ್ಗೂ ಕಮ್ಮಿ ಇಲ್ಲ, ಸಖತ್ತಾಗಿ ಬರ್ತಾ ಇದ್ದಾರೆ. ಯಾವ ಸಾಂಗ್ ಸೆಟ್ ಮಾಡಲಿ ಅಂತ ಗೊತ್ತಾಯ್ತಲ್ಲ. ಇವಳು ಮಿರರ್ಗೆ ಏನೇನೋ ಹೆಸರು ಕಟ್ತಾವಳು ನೋಡಿ.
ನಿಶು, ಅದು ಮಿನರ್ ಅಲ್ಲ ಕಣೆ. ಏನು ಹೇಳಿದ್ರ ಹೆಸರು?
ಮಿರಲು.
ಮಿರಲ್ಲು, ಮಿರಲ್ಲು, ಮಿರರ್ ಕಣೆ ಗೂಬೆ.
ನಮ್ಮಮ್ಮ ಟೀ ಕಾಫಿ ಕುಡಿಬಾರ್ದು ಅಂತ ಅಂದ್ಬಿಟ್ಟು ವುಮೆನ್ಸ್ ಹಾರ್ಲಿಕ್ಸ್ ಪ್ಲಸ್ ತೊಗೊಂಡ್ವಿ.
ಇಲ್ಲಿ ನಮ್ಮ ಅಕ್ಕ ಮಾಡ್ತಾ ಇರೋದು ಬೇಬಿ ಶಾಪಿಂಗು. ಅವ್ರಿಗೊಂದು ದೊಡ್ಡ ಮಗಗೆ ಆ ಥರ ಈ ತಿಕ್ಕ ಪರ್ಸು ಎಲ್ಲ ತಕೊಬಿಟ್ಟವ್ರೆ.
ಎಷ್ಟು ಚಾಕ್ಲೇಟ್ಸ್ ಇದೆ. ನನ್ನ ಬಾಯ್ ಫ್ರೆಂಡಿಗೆ ಚಾಕ್ಲೇಟ್ ಕೊಡೋಣ ಅಂತ ಅಂದರೆ ನನ್ನ ಬಾಯ್ ಫ್ರೆಂಡೇ ಇಲ್ಲ.
ಇಲ್ಲೇ ಐತೆ ನೋಡಿ. ನಿಮ್ ಬಾಯ್ ಫ್ರೆಂಡ್ ಚಾಕ್ಲೇಟ್ ಬೇಕು ತಾನೆ?
ಹಾಂ,
ಇಲ್ಲಿ.
ಅಯ್ಯೋ, ಬಾಯ್ ಫ್ರೆಂಡೇ ಇಲ್ಲ, ಯಾರಿಗೆ ಚಾಕ್ಲೇಟ್ ಕೊಡಿಸ್ಲಿ?
ನಾನೇ ಅಲ್ವಾ?
ನನಗೆ ಬಾಯ್ ಫ್ರೆಂಡ್ ಇಲ್ದಿರೋದಕ್ಕೆ ನನ್ನ ತಂಗಿನೇ ನನ್ನ ಬಾಯ್ ಫ್ರೆಂಡ್ ಆದ್ಲು.
ಏನ?
ಬೆಣ್ಣೆ ಇಷ್ಟನಾ ನಾನು ಇಷ್ಟನಾ?
ನೀನೇ ಬೆಣ್ಣೆ ಥರ ಇದೆಯಾ? ಬೆಣ್ಣೆನ ಏನಕ್ಕೆ ಇಷ್ಟಪಡಲಿ, ನಿನ್ನೇ ಇಷ್ಟಪಡ್ತೀನಿ.
ಆಯ್ತು, ಅಕ್ಕನ ಹತ್ರ ಆ ಥರ.
ಇಲ್ಲೊಂದು ಮಗು ತುಂಬ ಮುದ್ದಾಗಿತ್ತು. ಅದ್ರ ಫೋಟೋನ ಎಷ್ಟು ಕಷ್ಟಪಟ್ಟು ತೆಗೆದ್ವಿ ಗೊತ್ತಾ? ಕೊನೆಗೂ ಈ ಥರ ಬಂತು ನೋಡಿ. ಎಷ್ಟು ಮುದ್ದಾಗಿ ಬಂದಿದೆ ಅಲ್ವಾ? ಆದರೂ ಒಂಥರ. ಕೊನೆಗೂ ಈ ಡಿಮಾರ್ಟ್ ಓನರ್ ಯಾರು ಅಂತ ಗೊತ್ತಾಯ್ತು ನೋಡಿ.
ಏನು ಹೇಳುವ?
ನನ್ ಇದು ನನ್ನ ಡಿಮಾರ್ಟು, ಏನ್ ಬೇಕು ತಗೋ ಅಕ್ಕನ ಹೆಸ್ರಲ್ಲಿ.
ಹಾಂ, ಹ್ಞೂ, ನಾನೇ ಡಿ ಮಾರ್ಟು.
ಮಂಗಳಾರತಿ ಎತ್ಬೇಕು, ಮಂಗಳಾರತಿ.
ನಂಗೆ ಯಾಕೆ ಮಂಗಳಾರತಿ ಎತ್ಬೇಕು? ಡಿ ಮಾರ್ಟ್ ಓನರ್ ಅಮ್ಮ ನಾನು.
ನಾವಪ್ಪ ನಾವು ನಾವು ನೀವಲ್ಲ.
ಒಂದು ಒಂದೊಂದು
ಸರಿ ಆಯ್ತು ಬಾ.
ಇವತ್ತೇ ಕಡೆ ನೋಡು, ನಿಂಗೆ ಧೈರ್ಯ ಇದ್ರೆ.
ಹ್ಮ್ ನೋಡೋದಕ್ಕೇನು ಹೋಗಲೇ.
ಹಾಂ ನೋಡು. ಯಪ್ಪ ಫ್ರೆಂಡ್ಸ್, ಅವಳು ಬೈದಿದೆ ನಿಮಗೆ
ಅಲ್ಲ.
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದ್ ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ಬಿಲ್ಲಾಕ್ಸಿ ಈಚೆ ಬಂದು ಒಂದು ಬಾಟ್ಲು ಜ್ಯೂಸ್ ಖಾಲಿ ಮಾಡಿದ್ವಿ ಎಲ್ಲ ಸರಿ.
ಬೇಡ.
ಇಲ್ಲ ಇಲ್ಲ ಇಲ್ಲ, ಅಣ್ಣನ್ಗೆ ನಾನೇ ಹಿಂಸೆ ಮಾಡಿದೆ, ನಮ್ಗೆ ಬೇಕಿತ್ತಣ್ಣ ಒಂಚೂರು ಸ್ವಲ್ಪ.
ನಮ್ ಜರ್ನಿ ಇವತ್ತು ಬಾಯ್ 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 ಬಾಯ್
ಬಾಯ್ ಬಾಯ್ ಬಾಯ್ ಬಾಯ್.
ಆ ನನ್ನ ತಂಗಿ ಬಾಯ್ ಮಾಡಿದ್ಲು ಅವಳು ಬಿಡಿ, ಅವಳ ಮುಖ ತೋರ್ಸಲ್ವಂತೆ. ಬಾಯ್ ಬಾಯ್. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ.
ಒಬ್ಬರು ಮಾಡಿ.